ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ನನ್ನೊಂದು ಗೋಧಿ ಪಾಯಸದ ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಇದು ಒಂದು ಕಪ್ಪು ಗೋಧಿ ಬ್ರೋಕನ್ ಕಡಿ ಸಿಗುತ್ತಲ್ಲ, ಪ್ಯಾಕೆಟಲ್ಲಿ ಸಿಗುತ್ತೆ. ಅದನ್ನು ಚೆನ್ನಾಗಿ ತೊಳೆದು ಒಂದು ಸ್ವಲ್ಪ ನೀರು ಎಷ್ಟು ಬೇಕೋ ಬೇಯುವಷ್ಟು ನೀರು ಹಾಕಿ ಕುಕ್ಕರಲ್ಲಿ ಇಟ್ಟು ಒಂದು ಮೂರು ಸೀಟಿ ಹಾಕಿದರೆ ಸಾಕು. ಎರಡು ಸೀಟಿ ಹಾಕಿದರೆ ಬೆಂದು ಹೋಗುತ್ತೆ, ಮೂರು ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಈಗ ಪಾಯಸದಲ್ಲಿ ಗೋಧಿ ಪಾಯಸ ಮುಂಚೆ ಮದುವೆ ಮನೆಯಲ್ಲೆಲ್ಲ ಮಾಡ್ತಾಯಿದ್ರು. ಬೆಂದೋಯ್ತು ನೋಡಿ, ಎಷ್ಟು ಬೇಗ ಬೆಂದೋಯ್ತು. ಅದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ. ತುಂಬ ಈಸಿ, ಬೇರೆ ಪಾಯಸ ಮಾಡೋದಕ್ಕಿಂತ ಏನಿಲ್ಲ, ತುಂಬ ಈಸಿ. ಈಗ ಅವಾಗ ಹೆಸರುಬೇಳೆ ಪಾಯಸಕ್ಕೂ ತೆಂಗಿನಕಾಯಿ ಹಾಲು ನಾವು ಹಾಕುತ್ತೆ ಹಾಕಿ ಎಲ್ಲ ಪಾಯಸಕ್ಕೂ ಹಾಕ್ತೀವಿ. ಸಬ್ಬಕ್ಕಿ ಪಾಯಸಕ್ಕೊಂದೇ ಸಾಮಾನ್ಯ ಅಷ್ಟು ಹಾಕೋದಿಲ್ಲ. ಈಗ ನೋಡಿ, ಒಂದು ಕಾಯಿನ ಹಸಿ ಕಾಯಿನ ರುಬ್ಬಿ ಅದರಿಂದ ಹಾಲು ತೆಗಿತಾ ಇದ್ದೀನಿ. ಇವಾಗ ಒಂದು ಮುಂಚೆಲ್ಲ ಬಟ್ಟೆಯಲ್ಲಿ ಇದು ಮಾಡ್ತಾಯಿದ್ರು, ಈಗ ಅದರಲ್ಲಿ ಹಾಕಿ ಇಷ್ಟು ಹಾಲು ಬಂತು ನೋಡಿ. ಅದರಲ್ಲಿ ಗಟ್ಟಿ ಹಾಲೊಂದು ಸಪ್ರೇಟ್ ಇಟ್ಕೊಂಡಿದ್ದೆ. ಇವಾಗ ನೋಡಿ, ಇದು ಫಸ್ಟು ನೀರು ಹಾಲು ಹಾಕಿದ್ದೀನಿ. ಬೆಲ್ಲ ಹಾಕಿ ಆಲ್ಮೋಸ್ಟ್ ಕುದ್ದಿದೆ. ಬೆಲ್ಲ ಹಾಕಿದ ತಕ್ಷಣ ಹಾಲು ಹಾಕಬಾರ್ದು, ಒಡೆದೋಗುತ್ತೆ. ಈಗ ಒಂದು ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪು ಹಾಕಬೇಕು, ತುಂಬ ಜಾಸ್ತಿ ಬೇಡ. ಈಗ ಹೀಗೆ ಕುದೀತಾ ಇರುತ್ತೆ. ಆಮೇಲೆ ಇನ್ನೂ ಗಟ್ಟಿ ಹಾಲು ಇಟ್ಕೊಂಡಿದ್ನಲ್ಲ, ಫಸ್ಟ್ ರುಬ್ಬಿದ್ದು, ಎರಡು ಸರ್ತಿ ಹಾಲು ತೆಗಿಬೇಕು, ಗೊತ್ತಿದೆಯಲ್ಲ ತೆಂಗಿನಕಾಯಿ ಹಾಲು. ಇವಾಗ ಈ ತೆಂಗಿನಕಾಯಿ ಹಾಲು ಹಾಕಿ ಪಾಯಸ ಮಾಡಿದರೆ ಅದು ಒಂಥರ ಚೆನ್ನಾಗಿರುತ್ತೆ. ಆಯಿತು, ಕುದೀತಾ ಇದೆ. ಅದಕ್ಕೆ ಲಾಸ್ಟಲ್ಲಿ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ಬಿಡೋಣ. ಒಂದೆರಡು ಚಮಚ ತುಪ್ಪ ಹಾಕಿದ್ದೀನಿ ಸಣ್ಣ ಉರಿಯಲ್ಲಿ. ಇದು ಏಲಕ್ಕಿ ಒಂದು ನಾಲ್ಕು, ತೆಂಗಿನಕಾಯಿ ರುಬ್ಬುವಾಗಲೇ ಹಾಕಿದ್ದೆ ಫ್ರೆಂಡ್ಸ್. ಆಮೇಲೆ ಪುಡಿ ಹಾಕೋದಕ್ಕಿಂತ ಅದರಲ್ಲೇ ಹಾಕಿಬಿಟ್ಟಿದ್ದೀನಿ. ಗೋಡಂಬಿ ಸ್ವಲ್ಪ ಫ್ರೈ ಆದಮೇಲೆ ದ್ರಾಕ್ಷಿ ಹಾಕಬೇಕು, ಇಲ್ಲಾಂದರೆ ದ್ರಾಕ್ಷಿ ಇದು ಇದಾಗುತ್ತೆ. ಇದು ಸ್ವಲ್ಪ ನಿಧಾನ ಬೇಯುತ್ತೆ. ಇವಾಗ ಸಬ್ಬಕ್ಕಿ ಪಾಯಸ, ಶಾವಿಗೆ ಪಾಯಸ, ಗೋಧಿ ಪಾಯಸ ಇದು. ಆಮೇಲೆ ಒಂದು ನಾಲ್ಕು ಏಳೆಂಟು ದ್ರಾಕ್ಷಿ ಹಾಕ್ತೀನಿ, ಗೋಡಂಬಿ ದ್ರಾಕ್ಷಿ ಚೆನ್ನಾಗಿ ಫ್ರೈ ಆಗಿದೆ. ಅದು ತುಪ್ಪ ಸ್ವಲ್ಪ ಜಾಸ್ತಿ ಹಾಕ್ಕೊತೀನಿ, ಯಾಕಂದರೆ ಇಷ್ಟೊತ್ತಿನೊಳಗೆ ಅದಕ್ಕೇನು ತುಪ್ಪ ಹಾಕಿಲ್ವಲ್ಲ, ಹಾಗೆ ತುಪ್ಪ ಜಾಸ್ತಿ ಹಾಕ್ಕೊಂಡೆ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಫ್ರೈ ಆಗಿರೋದು ತುಪ್ಪ ಹಾಗೆ ಇದೆ ನೋಡಿ, ಇದು ಹಾಕ್ಬಿಟ್ಟಿದ್ದೀನಿ. ಆಯಿತು, ಪಾಯಸ ಮುಗ್ದೇ ಹೋಯಿತು. ಏನಿಲ್ಲ ಫ್ರೆಂಡ್ಸ್, ಇದು ಒಂದು ಸುಮ್ಮನೆ ಅರ್ಧ ಗಂಟೆ ಒಳಗೆ ಮಾಡ್ಬೋದು, ಅಷ್ಟು ಸುಲಭ ಇದೆ. ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಗೋಧಿ ಪಾಯಸ ಹಿಂದೆ ಎಲ್ಲ ತುಂಬ ಮದುವೆ ಮನೇಲಿ ಮಾಡ್ತಾಯಿದ್ರು. ಇವಾಗಂತೂ ಎಲ್ಲ ಈಸಿನೇ ಮಾಡೋದು, ಎಲ್ಲರೂ ಸುಲಭ ಯಾವುದಾಗುತ್ತೆ ಅಂತ ಖರ್ಜೂರ ಪಾಯಸ, ಶಾವಿಗೆ ಪಾಯಸ, ಸಬ್ಬಕ್ಕಿ ಪಾಯಸ ಎಲ್ಲ ಮಾಡ್ತಾರೆ. ನೀವು ಆದರೆ ಟ್ರೈ ಮಾಡಿ ನೋಡಿ ಒಂದು ಸರ್ತಿ. ಬೆಲ್ಲನೇ ಹಾಕಿದ್ದು ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿತ್ತು.
ಓಕೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ. ಬಾಯ್.